ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಮೌಲ್ಯಯುತವಾದಂಥ ಒಂದು ಕಥೆಯನ್ನ ನಾನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಕಥೆಯ ಒಂದು ತಿರುಳನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಕೆಲವೊಮ್ಮೆ ದ್ವೇಷದಿಂದ ಆಗದೆ ಇರೋದನ್ನ ಪ್ರೀತಿಯಿಂದ ನಾವು ಸಾಧಿಸ್ಬೋದು. ಖಡ್ಗದಿಂದ ಸಾಧ್ಯವಾಗದೇ ಇರೋದನ್ನ ಪ್ರೀತಿಯಿಂದ ಸಾಧ್ಯ ಮಾಡ್ಬೋದು ಅನ್ನೋದನ್ನ ಈ ಕಥೆಯಲ್ಲಿ ತಿಳ್ಕೊಳ್ತೀವಿ, ನೋಡೋಣ. ಒಂದು ಊರಿತ್ತು. ಆ ಊರಲ್ಲಿ ಒಬ್ಬ ರೈತನಿದ್ದ. ಅವನು ಎಷ್ಟು ಒಳ್ಳೆಯವನೆಂದ್ರೆ ಎಲ್ಲರೂ ಅವನನ್ನ ಸಂತನಂತೆ ಕಾಣ್ತಾ ಇರ್ತಾರೆ. ಆತ ತನ್ನ ಕಾರ್ಯವನ್ನ ಮನಸ್ಸಿಟ್ಟು ಮಾಡ್ತಿದ್ದ. ತನ್ನಿಂದ ಯಾರಿಗೂ ಅನ್ಯಾಯ ಆಗದಂತೆ ಎಚ್ಚರ ವಹಿಸ್ತಾ ಇದ್ದ. ಅಂದ್ರೆ ತನ್ನ ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೆ ಯಾರಿಗೂ ಕೂಡ ಅನ್ಯಾಯವನ್ನ ಮಾಡ್ತಾ ಇರಲಿಲ್ಲ. ಆ ಅನ್ಯಾಯ ಆಗ್ದಂಗೆ ತನ್ನ ಕೆಲಸಗಳಲ್ಲಿ ಎಚ್ಚರವನ್ನ ವಹಿಸ್ತಾ ಇರ್ತಾನೆ ಆ ರೈತ. ಆತನ ಜೀವನ ಅತ್ಯಂತ ಸರಳವಾಗಿತ್ತು, ಸಾತ್ವಿಕವಾಗಿತ್ತು. ಆತ ಮನಸ್ಸಿನಲ್ಲಿಯೂ ಕೂಡ ಮತ್ತೊಬ್ಬರ ಬಗ್ಗೆ ಕೆಟ್ಟ ವಿಚಾರ ಮಾಡ್ತಾ ಇರಲಿಲ್ಲ. ಯಾರಾದರೂ ಅವನ ಬಳಿಗೆ ಸಹಾಯ ಕೇಳಿ ಬಂದ್ರು ಅಂದ್ರೆ ಅವರಿಗೆ ಏನಾದರೂ ಒಂದು ಸಹಾಯವನ್ನ ಮಾಡ್ತಾ ಇದ್ದ, ನಗುಮೊಗದಿಂದ ಸಹಾಯವಾದ ಒಂದು ಹಸ್ತವನ್ನ ಚಾಚ್ತಾ ಇರ್ತಾನೆ. ಆ ರೈತ ಏನಿದ್ದ ಅವನು ಆ ಜನರ ಪಾಲಿನ ಒಂದು ಆಶಾವಾದಿಯಾಗಿದ್ದ, ಆಶಾಕಿರಣವಾಗಿದ್ದ, ಬಂಧುವಾಗಿದ್ದ. ಅದೇ ಊರಿನಲ್ಲಿ ಮತ್ತೊಬ್ಬ ಶ್ರೀಮಂತ ರೈತ ಇದ್ದ. ಅವನಿಗೆ ಬಹಳ ವಿಸ್ತಾರವಾದಂಥ ಸಾಕಷ್ಟು ಜಮೀನು ಅವನಲ್ಲಿತ್ತು. ಅವನ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ನೂರಾರು ಕೂಲಿ ಆಳುಗಳು. ಅವನ ಗಳಿಸಿಟ್ಟಂತ ಆಸ್ತಿಗೆ ಲೆಕ್ಕವೇ ಇರಲಿಲ್ಲ. ಆದರೆ ಆತ ದರ್ಪದ ಮನುಷ್ಯ, ಅಹಂಕಾರಿ. ಅವನಿಗೆ ಎಲ್ಲರ ಮೇಲೆ ಆಡಳಿತ ನಡೆಸೋದ್ರಲ್ಲಿಯೇ ಸಂತೋಷ, ಯಾರ ಬಗ್ಗೆನೂ ಪ್ರೀತಿ ಇಲ್ಲ. ಆತನಿಗೆ ಊರಿನ ಜನರೆಲ್ಲ ಅವನ ದುಡ್ಡಿನಿಂದಾಗಿ ಅವನಿಗೆ ಮರ್ಯಾದೆ ನೀಡ್ತಾ ಇದ್ರೆ ಹೊರತು ಅವನ ಮೇಲೆ ಯಾವುದೇ ರೀತಿಯಾದಂಥ ಪ್ರೀತಿಯಿಂದಾಗ್ಲಿ, ಅಭಿಮಾನದಿಂದಾಗ್ಲಿ, ಗೌರವದಿಂದಾಗ್ಲಿ ಅವನಿಗೆ ಮರ್ಯಾದೆಯನ್ನು ಕೊಡ್ತಾ ಇರಲಿಲ್ಲ. ಅವನ ಹಣದಿಂದ, ಅವನ ಹಣವನ್ನ ನೋಡಿಕೊಂಡು ಅವನ ದರ್ಪಕ್ಕೆ ಹೆದರೇ ಅವನಿಗೆ ಗೌರವನ್ನ ಕೊಡ್ತಾ ಇದ್ರೆ ಹೊರತು ಅವರಿಂದ ತಾನೇ ತಾನಾಗಿ ಆ ಪ್ರೀತಿ ಅನ್ನುವಂಥದ್ದು, ಗೌರವ ಅನ್ನುವಂಥದ್ದು ಸಿಗ್ತಾ ಇರಲಿಲ್ಲ ಅವನಿಗೆ. ಅಂದ್ರೆ ದ್ವೇಷದಿಂದ ಅವನು ಆ ಒಂದು ದುರಹಂಕಾರತನಕ್ಕೆ ಹೆದರಿಬಿಟ್ಟು ಆ ಒಂದು ಮರ್ಯಾದೆಯನ್ನ ಕೊಡ್ತಾ ಇರ್ತಾರೆ, ಪ್ರೀತಿಸ್ತಾ ಇರ್ತಾರೆ ಜನ.
ಈ ಶ್ರೀಮಂತ ರೈತ ತನ್ನ ಪಾಡಿಗೆ ತಾನು ಸುಮ್ಮನಿರ್ಬೋದಿತ್ತು. ಆದ್ರೆ ಅವನ ಮನದಲ್ಲಿ ಅಸೂಯೆ ಬಂತು. ಈ ಸರಳವಾದಂಥ ರೈತ, ಆ ಬಡ ರೈತನನ್ನ ಜನ ಯಾಕೆ ಇಷ್ಟಪಡ್ತಾರೆ, ಅವನಿಗೆ ಅಷ್ಟೊಂದು ಮರ್ಯಾದೆಯನ್ನು ಕೊಡ್ತಾರಲ್ಲ, ಅವನ ಹತ್ರ ಏನು ದುಡ್ಡಿದೆಯಾ, ಶ್ರೀಮಂತಿಕೆ ಇದೆಯಾ, ಆಸ್ತಿ ಇದೆಯಾ, ಯಾಕೆ ಅವನಿಗೆ ಆ ರೀತಿಯಾದ ಒಂದು ಮರ್ಯಾದೆಯನ್ನು ಕೊಡ್ತಾರೆ, ಅವನನ್ನು ಅಷ್ಟೊಂದು ಪ್ರೀತಿಸ್ತಾರೆ, ಗೌರವವನ್ನು ಕೊಡ್ತಾರೆ ಅನ್ನುವಂಥದ್ದು ಇವನಿಗೆ ತಲೆಯಲ್ಲಿ ಕೊರಿತಾ ಇರುತ್ತೆ, ಹೊಟ್ಟೆ ಕಿಚ್ಚು ಬರುತ್ತೆ. ಅವನಿಗೆ ಅದನ್ನ ಮನಸ್ಸಿನಲ್ಲೇ ನುಂಗಲಾರದ ತುತ್ತ ಆಗಿರುತ್ತೆ. ಆ ದರಿದ್ರ ರೈತನಿಗೆ ದೊರಕುವಂತ ಗೌರವ ನನಗೆ ದೊರಕ್ತಿಲ್ವಲ್ಲ ಅಂತೇಳಿ ಅವನು ಸಂಕಟ ಪಡ್ತಾ ಇದ್ದ. ಸಮಯ ದೊರೆತಾಗಲೆಲ್ಲ ಬಡ ರೈತನಿಗೆ ಅವಮಾನ ಆಗುವ ರೀತಿ ನಡ್ಕೊಳ್ತಾ ಇದ್ದ. ಇದರಿಂದಾಗಿ ಜನರ ಕೋಪ ಹೆಚ್ಚಾಯ್ತೇ ವಿನಃ ಯಾವ ಪ್ರಯೋಜನ ಆಗ್ಲಿಲ್ಲ. ಅಂದ್ರೆ ಆ ಶ್ರೀಮಂತನ ಬಗ್ಗೆ ಕೋಪ ಹೆಚ್ಚಾಯ್ತೆ ಹೊರತು ಪ್ರೀತಿ ಜಾಸ್ತಿ ಆಗ್ಲಿಲ್ಲ. ಬಟ್ ಬಡ ರೈತನ ಮೇಲಿದ್ದಂಥ ಪ್ರೀತಿ ಇನ್ನೂ ಹೆಚ್ಚಾಯ್ತು. ಆಗ ಈ ಬಡ ರೈತ ಮಾತ್ರ ಅವನು ಆ ಶ್ರೀಮಂತ ರೈತ ಏನೇ ನೋವು ಕೊಟ್ಟರು, ಅವನೇನೇ ಅವಮಾನ ಮಾಡಿದ್ರು ಕೂಡ ಅವನು ತಲೆಗೆ ಕೆಡ್ಸ್ಕೊಳ್ತಾ ಇರಲಿಲ್ಲ, ಮುಖ ಗಂಟಿಕೊಳ್ತಾ ಇರಲಿಲ್ಲ. ಬದಲಾಗಿ ಶ್ರೀಮಂತ ರೈತನ ಪರವಾಗಿ ಅವನು ಒಳ್ಳೆಯ ಮಾತನ್ನ ಆಡ್ತಾ ಇದ್ದ. ಇದು ಹೀಗೆ ಬೆಳೆದು ಶ್ರೀಮಂತ ರೈತನಿಗೆ ತಡೆದುಕೊಳ್ಳಲಾರದಷ್ಟು ಹೊಟ್ಟೆ ಕಿಚ್ಚು ಬೆಂಕಿ ಹಾಗೆ ಅವನ ಹೊಟ್ಟೆಯಲ್ಲಿ, ಅವನ ದೇಹದಲ್ಲಿ ಉರಿತಾ ಇತ್ತು. ಅದು ಅಸೂಯೆ ಯಾರು ಪಡ್ತಾರೋ, ಹೊಟ್ಟೆ ಕಿಚ್ಚು ಯಾರು ಪಡ್ತಾರೋ ಅದು ಮೊದಲು ಅವನನ್ನೇ ಸುಡುತ್ತೆ ಅನ್ನುವಂಥದ್ದು ಅವನಿಗೆ ಗೊತ್ತಿರಲಿಲ್ಲ. ಬಸವಣ್ಣವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ತನಗೆ ಮುನಿವವರಿಗೆ ತಾಮುನಿಯಲೇ ಕೈಯ, ತನಗಾದ ಹಾಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಹರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಡುವುದಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ ಅಂತೇಳಿ ಅದ್ಭುತವಾಗಿ ಹೇಳಿದ್ದಾರೆ. ಅಂದ್ರೆ ಯಾವುದೇ ಒಂದು ಮನೆಗೆ ಬೆಂಕಿ ಬಿದ್ದಾಗ ಆ ಬೆಂಕಿ ಆ ಮನೆಯನ್ನೇ ಸುಡುತ್ತೆ ಹೊರತು ಬೇರೆಯವ್ರ ಮನೇನ ಆಮೇಲೆ ಸುಡುತ್ತೆ. ಬಟ್ ಅಂದ್ರೆ ನಮ್ಮ ಮನಸ್ಸಿನ ಕೋಪ ಫಸ್ಟ್ ನಮ್ಮನ್ನೇ ಸುಡುತ್ತೆ ಹೊರತು ಬೇರೆಯವ್ರನ್ನ ಸುಡೋದಿಲ್ಲ ಅನ್ನುವಂಥದ್ದು ಅದರ ಅರ್ಥ. ಹೀಗೆ ಇಲ್ಲಿ ಶ್ರೀಮಂತ ರೈತ ಆ ಒಂದು ಏನು ಹೊಟ್ಟೆ ಕಿಚ್ಚು ಅಸೂಯೆ ಪಡ್ತಾ ಇದ್ದಾನಲ್ಲ, ಅದು ಅವನನ್ನೇ ಸುಡುತ್ತೆ ಅನ್ನುವಂಥದ್ದನ್ನ ಅವನು ಅರ್ಥಕೊಳ್ಳಿಲ್ಲ. ಶ್ರೀಮಂತ ರೈತ ತೀರ್ಮಾನದ, ಇನ್ನೂ ಆ ಸಣ್ಣ ರೈತನ ಬದುಕಬಾರ್ದು, ಅವನನ್ನ ಯಾರಿಗಾದ್ರೂ ಹೇಳ್ಬಿಟ್ಟು ಕೊಲ್ಸೋಣ ಅಂತೇಳಿ ಯೋಚನೆ ಮಾಡ್ತಾನೆ.
ಆದ್ರೆ ಆ ಕೆಲಸವನ್ನ ಬೇರೆಯವರಿಗೆ ವಹಿಸ್ಬಿಟ್ರೆ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗುತ್ತೆ. ಆ ಕೆಲಸವನ್ನ ಬೇರೆ ಯಾರಿಗೂ ವಹಿಸೋದು ಬೇಡ, ತಾನೇ ಆ ಕೆಲಸವನ್ನ ಮಾಡೋಣ, ಆ ರೈತನನ್ನ, ಆ ಬಡ ರೈತನನ್ನ ನಾನೇ ಸಾಯಿಸೋಣ ಅಂತೇಳಿ ನಿಶ್ಚಯ ಮಾಡ್ತಾನೆ. ಆ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾನೆ ಆ ಶ್ರೀಮಂತ ರೈತ. ಹೀಗಿರುವಾಗ ಆ ಒಂದು ಊರಲ್ಲಿ ಒಂದು ಬೆಟ್ಟದ ಮೇಲೆ ಊರ್ ಜಾತ್ರೆ ನಡೀತಾ ಇರುತ್ತೆ. ಆ ಜಾತ್ರೆ ನಡೆಯುವಂಥ ಸಂದರ್ಭ, ಆಗ ಅವನು ನಿಶ್ಚಯ ಮಾಡ್ತಾನೆ, ಈ ಜಾತ್ರೆಗೆ ಊರಿನ ಜನರೆಲ್ಲ ಹೋಗ್ತಾರೆ, ಈಗ ಅವನನ್ನ ಕೊಲ್ಲೋದಕ್ಕೆ ಇದೊಂದು ಸುಸಮಯ ಅಂತೇಳಿ ಅಂದ್ಕೋತಾರೆ. ಊರ ಜನರೆಲ್ಲ ಜಾತ್ರೆಗೆ ಹೋಗ್ತಾರೆ. ಜಾತ್ರೆಗೆ ಹೋಗಿದಾಗ ತನ್ನ ಮುಖವನ್ನ ಮುಚ್ಕೋತಾನೆ. ಮುಚ್ಕೋಬಿಟ್ಟು ಆ ಒಂದು ಬಟ್ಟೆಯಲ್ಲಿ ಮುಖವನ್ನ ಮುಚ್ಕೊಂಡು ತನ್ನ ಬಗಲಲ್ಲಿ ಒಂದು ಹರಿತವಾದಂಥ ಕತ್ತಿಯನ್ನ ಇಟ್ಕೊಂಡು ರೈತನ ಗುಡಿಸಲಿಗೆ ಹೋಗ್ತಾನೆ. ಕಿಟಕಿಯಿಂದ ಕೆಳಕ್ ನೋಡ್ತಾನೆ. ಆ ರೈತ ಮಲ್ಗೋದಕ್ಕೆ ತಯಾರಿ ಮಾಡ್ತಿದ್ದ. ಮಲ್ಗೋ ಮೊದಲು ಒಂದು ಪ್ರಾರ್ಥನೆ ಮಾಡ್ದ, ದೇವ್ರೇ ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ಎಲ್ರಿಗೂ ಸಮೃದ್ಧಿ ಕೊಡಪ್ಪ, ನಮ್ಮ ಊರಿನ ಜನ ಯಾಕೋ ನಮ್ಮ ಶ್ರೀಮಂತ ರೈತನ ಬಗ್ಗೆ ಒಳ್ಳೆ ಮಾತನಾಡ್ತಾ ಇಲ್ಲ, ಆದ್ರೆ ಆತ ನಿಜವಾಗೂ ಒಳ್ಳೆ ಮನುಷ್ಯ, ಜನರಿಗೆ ಅವನ ಬಗ್ಗೆ ಸರಿಯಾದಂಥ ಕಲ್ಪನೆ ಇಲ್ಲ, ಭಗವಂತ ದಯವಿಟ್ಟು ಅವನಿಗೆ ಒಳ್ಳೆ ಮನಸ್ಸು ಕೊಡು, ಅವನಿಗೆ ಐಶ್ವರ್ಯ ಕೊಡು, ಅವನ ಮನೆ ಮಂದಿಗೆಲ್ಲ ಆಯಸ್ ಕೊಡು, ಸಂತೃಪ್ತಿ ಕೊಡು ಅಂಥೇಳಿ ಭಕ್ತಿಯಿಂದ ಕೈ ಮುಗಿದು ಕೇಳ್ಕೋತಾನೆ ಆ ಬಡ ರೈತ ಶ್ರೀಮಂತನ ಬಗ್ಗೆ. ಈ ಹೊರಗೆ ನಿಂತಿದ್ದಂಥ ಶ್ರೀಮಂತನಿಗೆ ಆಘಾತ ಆಗುತ್ತೆ. ನಾನು ಯಾರನ್ನ ಕೊಲ್ಬೇಕು ಅಂತ ಬಂದಿದ್ದೇನೋ ಅವನು ತನ್ನ ಶ್ರೇಯಸ್ಸಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾನಲ್ಲ, ಅವನ ಪ್ರೀತಿಗೆ ಅವನಿಗೆ ಶರಣಾಗ್ತಾನೆ. ಮಚ್ಚನ್ನ ಎಸ್ದು ಬಿಡ್ತಾನೆ. ಎಸ್ದ್ಬಿಟ್ಟು ಅಂದ್ರೆ ಕತ್ತಿಯನ್ನ ಎಸ್ದು ಬಿಡ್ತಾನೆ. ಕತ್ತಿಯನ್ನ ಎಸ್ದ್ಬಿಟ್ಟು ಗುಡಿಸಲಿನ ಒಳಗೋಗ್ತಾನೆ. ಒಳಗೋಗಿ ರೈತನ, ಆ ಒಂದು ಸಣ್ಣ ರೈತನ ಕಾಲು ಹಿಡಿದುಕೊಂಡು ಅಳ್ತಾನೆ. ಅಂದ್ರೆ ಆ ಪ್ರೀತಿಯಿಂದ ಅವನ ಮಾತುಗಳು ಇಂದ ಆ ಶ್ರೀಮಂತ ರೈತನ ಒಂದು ಮನಸ್ಸನ್ನ ಬದಲಾವಣೆ ಮಾಡ್ತು. ಆ ಕಾರಣವಾದಂಥ ಪ್ರೀತಿ ಬಹುದೊಡ್ಡ ಅಸ್ತ್ರ, ಅದು ಯಾರನ್ನಾದರೂ ಗೆಲ್ಲುತ್ತೆ. ಖಡ್ಗದಿಂದ ಆಗದ್ದು ಪ್ರೀತಿಯಿಂದ ಸಾಧ್ಯ ಆಗ್ತದೆ. ಇದು ಪ್ರಪಂಚ ಕಲಿಸಿದಂಥ ಬಹುದೊಡ್ಡ ಪಾಠ. ಇದುವರೆಗೂ ಜಗತ್ತನ್ನ ಬರೀ ಬಲದಿಂದ ಗೆದ್ದವರು ಇಲ್ಲ, ಗೆದ್ದವರೆಲ್ಲ ಪ್ರೇಮದಿಂದ ಗೆದ್ದವರು ಅನ್ನೋದಕ್ಕೆ ನಾವು ಅಶೋಕ ಮಹಾರಾಜನ ಉದಾಹರಣೆಯನ್ನು ತೆಗೆದುಕೊಳ್ಳಬೇಕು. ಅವನು ಏನು ರಾಜನಾದವನು ಬರೀ ಯುದ್ಧದಿಂದಲೇ ಮಾತ್ರ ಹೆಸರುವಾಸಿ ಆಗ್ಬೋದು ಅಂತ ಅನ್ಕೊಂಡಿದ್ರಲ್ಲ, ಅದನ್ನ ಮಾತನ್ನ ಸುಳ್ಳು ಮಾಡ್ದ. ತನ್ನ ಸಾಮಾಜಿಕ ಸೇವೆಯ ಮೂಲಕ ಅರವಟಿಕೆ ಚಿತ್ರಗಳು, ಸಾಲು ಮರಗಳು, ಛತ್ರಗಳನ್ನ, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡೋದ್ರ ಮೂಲಕ ಜನಸೇವೆಯನ್ನ ಮಾಡ್ತಾನೆ, ಸಾಮಾಜಿಕ ಸೇವೆಯನ್ನ ಮಾಡ್ತಾನೆ. ಅದಲ್ಲದೆ ಪ್ರಪಂಚದ ಇತಿಹಾಸದಲ್ಲಿ ತನ್ನದೇ ಆದಂಥ ಸ್ಥಾನವನ್ನು ಹೊಂದಿದ್ದಾನೆ ಅಶೋಕ. ಅಂದರೆ ಪ್ರೀತಿಯಿಂದ ಏನು ಬೇಕಾದರೂ ಸಾಧ್ಯ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದಾನೆ. ಈ ಕಥೆಯಲ್ಲೂ ಅಷ್ಟೇ, ಆ ಬಡ ರೈತ ಅವನು ಏನು ತನ್ನ ಬಗ್ಗೆ ದ್ವೇಷ ಕಾರ್ತಾ ಇದ್ದಂಥ ಆ ಶ್ರೀಮಂತ ರೈತನ ಬಗ್ಗೆ ಯಾವತ್ತೂ ಕೂಡ ದ್ವೇಷವನ್ನು ಕಾರಲ್ಲ, ಪ್ರೀತಿಯನ್ನ ಹರಿಸ್ತಾನೆ, ಆ ಪ್ರೀತಿಯ ಮಾತುಗಳನ್ನ ಆಡ್ತಾನೆ. ಸೊ ಅದನ್ನ ಏನು ಆ ಶ್ರೀಮಂತ ರೈತನ ಮನಸ್ಸನ್ನ ಪರಿವರ್ತಿಸುವಲ್ಲಿ ಯಶಸ್ವಿ ಆಗ್ತಾನೆ. ಅಂದರೆ ಕೆಲವೊಂದು ಸರಿ ದ್ವೇಷದಿಂದ ಆಗದೆ ದೇಶದಿಂದ ಮಾಡೋಕ್ಕಾಗದೇ ಇರೋದನ್ನ ಪ್ರೀತಿಯಿಂದ ಮಾಡ್ಬೋದು, ಖಡ್ಗದಿಂದ ಆಗದೆ ಇರೋದನ್ನ ಪ್ರೀತಿಯಿಂದ ಮಾಡ್ಬೋದು ಅನ್ನುವಂಥದ್ದನ್ನ ಈ ಕಥೆಯಿಂದ ತಿಳಿದು ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಈ ಒಂದು ಕತೆ ಮುಕ್ತಾಯ ಆಯಿತು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕಥೆಯೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.